ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತೊಂದು ರೆಸಿಪಿಯ ಮೂಲಕ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೇ ಒಂದು ಮೂರು ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾನು mentebath ಮಾಡ್ತಾ ಇದ್ದೀನಿ. ಅದರ ರೆಸಿಪಿನೇ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಚಿಕ್ಕ ಪೀಸ್ ಚಕ್ಕೆ ಹಾಕಿದ್ದೀನಿ. ನನಗೆ ಮೆಂತ್ಯ ಬಾತ್ಗೆ ಬೇರೆ ಮಸಾಲೆಯ ಫ್ಲೇವರ್ ಅಷ್ಟೊಂದು ಇಷ್ಟ ಆಗಲ್ಲ, ಮೆಂತ್ಯದ ಫ್ಲೇವರೇ ಜಾಸ್ತಿ ಇರಬೇಕು. ಒಂದು ಪಲಾವ್ ಎಲೆ ಕೂಡ ಹಾಕಿದೆ. ಇದಾದ ನಂತರ ನಾನು ಒಂದಷ್ಟು ರುಬ್ಬಿಟ್ಕೊಂಡಿದ್ದೆ, ಒಂದು ಕಪ್ಪಷ್ಟು ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಜೊತೆಗೆ ಒಂದು ಇಂಚು ಶುಂಠಿ, ಒಂದು ಏಲಕ್ಕಿ ಇಷ್ಟು ಹಾಕಿ ನಾನು ರುಬ್ಕೊಂಡಿದ್ದೆ. ಮತ್ತೇನನ್ನು ಹಾಕಿರಲಿಲ್ಲ, ಬೆಳ್ಳುಳ್ಳಿ ಏನೂ ಹಾಕಿಲ್ಲ. ಇವಾಗ ಆ ಮಸಾಲೆಯನ್ನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರೊಟ್ಟಿಗೆ ನಾನು ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಈರುಳ್ಳಿ ಎಲ್ಲ ಹಾಕ್ತಾರೆ, ಬಟ್ ನಾನು ಹಾಕಿಲ್ಲ. ನನಗೆ ಇದಿಷ್ಟೇ ಫ್ಲೇವರಲ್ಲಿ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಇದು ಕೂಡ ಚೆನ್ನಾಗಿ ಎಣ್ಣೆಲ್ಲ ಮೇಲ್ಗಡೆ ಬರೋ ತನಕ ನಾವು ಹುರ್ಕೊಳ್ಬೇಕು. ಸ್ವಲ್ಪ ಅರಿಶಿನ ಉಪ್ಪೆಲ್ಲ ಸೇರಿಸಿದ್ರೆ ಬೇಗ ಬೇಯತ್ತೆ, ಹಾಗಾಗಿ ಸ್ವಲ್ಪ ಇಲ್ಲಿ ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಕೂಡ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡಿದೆ. ಇಲ್ಲಿ ಫುಲ್ ಒಂದು ಕಟ್ ಮೆಂತ್ಯ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದಾದ ನಂತರ ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಮೆಂತ್ಯ ಸೊಪ್ಪು ಕೂಡ ಈ ಮಸಾಲೆಯಲ್ಲಿ ಸ್ವಲ್ಪ ನೀಟಾಗಿ ಬ್ಲೆಂಡ್ ಆಗಬೇಕು. ಅಲ್ಲಿ ತನಕ ನಾವು ಇದನ್ನು ಹಾಗೇ ಹುರ್ಕೊಳ್ಬೇಕು. ನೋಡಿ, ಮೆಂತ್ಯ ಸೊಪ್ಪು ಕೂಡ ನೀರು ಬಿಟ್ಕೊಂಡಿದೆ. ಈ ಟೈಮಲ್ಲೇ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ಇನ್ನೂ ಚೆನ್ನಾಗಿ ಮೆತ್ತಗೆ ಸಾಫ್ಟಾಗಿ ಆಗಲಿ ಟೊಮೆಟೊ ಎಲ್ಲ ಅನ್ನೋದಕ್ಕೋಸ್ಕರ. ಇನ್ನೊಂದು ಮಿಕ್ಕಿದಷ್ಟನ್ನು ಆಮೇಲೆ ಸೇರಿಸ್ಕೊಳ್ತೀನಿ ರುಚಿಗೆ ಮತ್ತೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು. ಇವಾಗ ಇವೆಲ್ಲವನ್ನು ನೀಟಾಗಿ ಮಾಡಿ ಗ್ರೇವಿ ಸ್ವಲ್ಪ ಚೆಕ್ ಮಾಡಿದಾಗ ಖಾರ ಸ್ವಲ್ಪ ಕಮ್ಮಿ ಅನ್ನಿಸ್ತು. ಹಾಗಾಗಿ ಹಸಿರು ಮೆಣಸಿನ್ಕಾಯಿನ ಇನ್ನೊಂದು ಎರಡು ಮೂರು ಈ ರೀತಿ ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಕಿದೆ. ನಿಮ್ಗೆ ಎಷ್ಟು ಖಾರಕ್ಕೆ ಬೇಕೋ ನೀವು ಅಷ್ಟನ್ನೇ ಹಾಕ್ಕೋಬೋದು ರುಬ್ಬಬೇಕಿದ್ರೇ. ಬಟ್ ಅದು ಕೆಲವೊಂದು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಖಾರ ಇರುತ್ತೆ, ಕೆಲವೊಂದು ಕಮ್ಮಿ ಇರುತ್ತೆ. ಹಾಗಾಗಿ ನನಗೆ ಸ್ವಲ್ಪ ಕನ್ಫ್ಯೂಸನ್ ಆಯಿತು. ಇದರೊಟ್ಟಿಗೆ ಅಕ್ಕಿ ಎಷ್ಟು ತೊಗೋತೀವೋ ಅದರ ಡಬಲ್ ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ, ಅದನ್ನೇ ಹಾಕ್ಕೊಂಡೆ. ನಾನಿಲ್ಲಿ ಎರಡು ಕಪ್ ಅಕ್ಕಿದು ಅಂದರೆ ಎರಡು ಚಿಕ್ಕ ಗ್ಲಾಸ್ ಅಕ್ಕಿದ mentebath ಮಾಡ್ತಾಯಿದ್ದೀನಿ. ಇವಾಗ ನೀರು ಸೇರಿಸಿ ಸ್ವಲ್ಪ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕಿ ಒಂದು ಕುದಿ ಬಂದ ನಂತರ ಅಕ್ಕಿನ ಮುಂಚೆನೇ ನೆನೆಸಿಟ್ಟಿದ್ದೆ, ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆಸಿಟ್ಟಿದ್ದೆ. ಅದನ್ನೇ ಇವಾಗ ಇದಕ್ಕೆ ಸೇರಿಸ್ಕೊಂಡೆ. ಅಕ್ಕಿ ಸೇರಿಸಿದ ಮೇಲೆ ತುಂಬ ಜಾಸ್ತಿ ಎಲ್ಲ ನಾನು ಮಿಕ್ಸ್ ಮಾಡಲ್ಲ, ಅದು ಬ್ರೇಕ್ ಆಗಿಬಿಡುತ್ತೆ ನೆನೆಸಿರೋದ್ರಿಂದ. ಹಾಗಾಗಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋ ತನಕ ನಾನು ಹಾಗೇ ಓಪನ್ ಆಗೇ ಬಿಟ್ಟಿರ್ತೀನಿ. ಈ ರೀತಿ ಕುದಿ ಬಂದ ಮೇಲೆ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಹಾಕ್ಸ್ಬಿಟ್ರೆ ಚೆನ್ನಾಗಿರುವಂತಹ mentebath ರೆಡಿ ಆಗುತ್ತೆ. ಕೆಲವೊಬ್ಬರು ನೀರು ಬದಲು ಕಾಯಿ ಹಾಲೇನಿರುತ್ತೆ ಅದರಲ್ಲೇ ಬೇಯಿಸ್ಕೊತಾರೆ. ನಾನು ಕಾಯಿನೇ ರುಬ್ಬಿ ಹಾಕಿದ್ದೀನಲ್ಲ, ಹಾಗಾಗಿ ಕಾಯಿ ಹಾಲಲ್ಲಿ ಬೇಯಿಸ್ಕೊಳ್ತಾ ಇಲ್ಲ, ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ರುಚಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕದೇ ಇದ್ರೂ ಫ್ಲೇವರ್ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಎರಡು ವಿಸಿಲ್ ಕೂಗ್ಸಾದಮೇಲೆ ಈ ರೀತಿಯಾದಂಥ ಪಲಾವ್ ರೆಡಿಯಾಗಿದೆ. ಯಾವುದಾದ್ರೂ ಅಷ್ಟೇ ಬಿಸಿಯಾಗಿರುವಾಗ ನಾವು ಈ ರೀತಿ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಮುದ್ದೆ ಥರ ಅನಿಸುತ್ತೆ. ಸ್ವಲ್ಪ ಆರಿದ ಮೇಲಾದರೆ ನೀಟಾಗಿ ಉದುರುದ್ರಾಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ಬಿಸಿ ಬಿಸಿ ಇರುವಾಗೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ನಾನು ಇದನ್ನು ಪ್ರಿಪೇರ್ ಮಾಡಿದ್ದೆ. ಟೇಸ್ಟ್ ಅಂತೂ ತುಂಬ ಸಖತ್ತಾಗಿತ್ತು. ತೆಂಗಿನಕಾಯಿ ಫ್ಲೇವರು, ಮೆಂತ್ಯ ಫ್ಲೇವರು ಎಲ್ಲ ಸಖತ್ತಾಗಿ ಬರ್ತಾಯಿತ್ತು. ಹಾಗಾಗಿ ರೆಸಿಪಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದೆ. ನೀವು ಕೂಡ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ಖಂಡಿತವಾಗ್ಲೂ ಇಷ್ಟಪಡ್ತೀರಾ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದಾದ ನಂತರ ಈವ್ನಿಂಗ್ ಮತ್ತೆ ಇವಾಗ ನಾನು ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಮಧ್ಯಾಹ್ನ ನನ್ನ ಹಸ್ಬೆಂಡ್ ಕೂಡ ಊಟಕ್ಕೆ ಬರ್ತೀನಿ ಅಂದಿದ್ದರು, ಹಾಗಾಗಿ mentebath ಅವ್ರಿಗೂ ಸೇರಿಸೇ ಮಾಡಿದ್ದೆ. ಬಟ್ ಆಮೇಲೆ ಅವ್ರು ಬರಲೇ ಇಲ್ಲ, ಹಾಗಾಗಿ ಅದು ಕೂಡ ಸ್ವಲ್ಪ ಮಿಕ್ಕಿತ್ತು. ಅದರೊಟ್ಟಿಗೆ ಇವಾಗ ಒಂದು ಪಲ್ಯ ಮಾಡೋಣ, ಸ್ವಲ್ಪ ಅನ್ನ ಮಾಡೋಣ ಅಂತ ಪಲ್ಯ ಮಾಡ್ತಾಯಿದ್ದೀನಿ. ಇದು ವೆರಿ ಸಿಂಪಲ್, ಜಸ್ಟ್ ಬೇಸಿಕ್ ಮಸಾಲೆ ಹಾಕಿ ಮಾಡಿದ್ದೆ ಅಷ್ಟೇ. ಹಾಗಾಗಿ ರೆಸಿಪಿಯನ್ನು ಏನನ್ನು ಶೂಟ್ ಮಾಡಲಿಲ್ಲ. ಎಣ್ಣೆಯಲ್ಲಿ ಹುರ್ಕೊಂಡು ಅದಕ್ಕೆ ಅರಿಶಿನ ಪುಡಿ, ಗರಂ ಮಸಾಲ ಸ್ವಲ್ಪ, ಸಬ್ಜಿ ಮಸಾಲ ಸ್ವಲ್ಪ ಎಲ್ಲ ಹಾಕಿ ಮಾಡಿರುವಂಥದ್ದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಶ್ರಾವಣ ಮಾಸದ ಮೊದಲನೇ ದಿನ, ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ. ಎಲ್ಲ ನೀರು ಹಾಕಿ ತೊಳೆದು ಕೆಳಗಡೆ ಕೂಡ ಒಂದು ಪುಟ್ಟದಾಗಿ ರಂಗೋಲಿ ಹಾಕಿದ್ದೆ. ಮನೆ ಬಾಗಿಲಲ್ಲಿ ಕೂಡ ಚಿಕ್ಕ ಚಿಕ್ಕ ಒಂದು ಫ್ಲವರ್ ಬಿಟ್ಟಿದ್ದೆ. ಅದಾದ ನಂತರ ನಾನು ಏನೂ ವೀಡಿಯೋ ಮಾಡಿಕೊಳ್ಳೇ ಇಲ್ಲ. ಆವತ್ತಿನ ದಿನ ನನ್ನ ಫ್ರೆಂಡ್ ಹತ್ರ ಬರ್ಲಿಕ್ಕೆ ಹೇಳಿದ್ದೆ, ಹಾಗಾಗಿ ತುಂಬ ಹೊತ್ತು ಮಾತಾಡ್ತಾ ಇದ್ವಿ. ಅದಾದ ನಂತರ ಸೀರೆ ತೋರಿಸಿದ್ನಲ್ವ, ಕೆಲವೊಂದಷ್ಟು ಬ್ಲೌಸ್ ಕೂಡ ಸ್ಟಿಚ್ ಮಾಡೋಕ್ಕೆ ಕೊಡೋದಿತ್ತು. ಇಬ್ಬರು ಕೂಡ ಹೋಗಿ stitching ಮಾಡೋದಕ್ಕೆ ಕೊಟ್ಟು ಬಂದ್ವಿ. ಅದಾದ ನಂತರ ಈವ್ನಿಂಗ್ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತೇನಾದರೂ ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ. ಹಾಗಾಗಿ ಸಾಬುದಾನ ಏನಿತ್ತು, ಸಬ್ಬಕ್ಕಿ ಏನಿತ್ತು ಅದರ ಪಾಯಸ ಮಾಡ್ತಾಯಿದ್ದೀನಿ. ನೈಲಾನ್ ಸಬ್ಬಕ್ಕಿನೇ ಸ್ವಲ್ಪ ನೆನೆಸಿಟ್ಟಿದ್ದೆ. ಅದಾದ ನಂತರ ಈ ರೀತಿ ಮಾಡಿಕೊಂಡೆ, ಚೆನ್ನಾಗೇ ಆಗಿತ್ತು. ಫಸ್ಟ್ ನಾನು ಸ್ವಲ್ಪ ಸ್ವೀಟ್ ಕಮ್ಮಿ ಹಾಕಿದೆ, ಅದಾದ ನಂತರ ಮತ್ತೆ ಸ್ವೀಟೆಲ್ಲ ಹಾಕಿ ನೋಡಿ ಹಾಲಲ್ಲೇ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ. ಅದರೊಟ್ಟಿಗೆ ಬೀಟ್ರೂಟ್ ಪಲ್ಯ ಕೂಡ ಮಾಡಿದ್ದೆ. ಬೀಟ್ರೂಟ್ ಪಲ್ಯ ಮತ್ತು ಹೀರೆಕಾಯಿ ಇತ್ತು, ಹೀರೆಕಾಯಿದು ಒಂದು ಬಜ್ಜಿ ಥರ ಮಾಡೋಣ ಅಂತ. ಹೀರೆ ಅಂದರೆ ಬೋಂಡ ಅಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಮ್ಮ ಮಲೆನಾಡಿನ ಕಡೆಯವರು ಅನ್ನಕ್ಕೆ ಹಾಕಿಕೊಳ್ಳೋದೊಂಥರ ಮಾಡ್ತಾರೆ, ಅದಕ್ಕೆ ಬಜ್ಜಿ ಅಂತ ಹೇಳ್ತೀವಿ ಅಂತ. ಈ ರೀತಿ ಹೀರೆಕಾಯಿ ಬಜ್ಜಿ ಕೂಡ ಮಾಡಿದ್ದೆ. ಹಾಗೆಯೇ ಸಾಂಬಾರು ಕೂಡ ಮಾಡಿದ್ದೆ ಪಂಪ್ಕಿನ್ ಹಾಕಿಬಿಟ್ಟು. ಅದು ಅದಾದ ನಂತರ ಇಷ್ಟೇ ಇವತ್ತಿನ ಮೆನ್ಯೂ ಆಗಿತ್ತು. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು. stitching ಮಾಡೋಕ್ಕೆ ಕೊಟ್ಟಿದ್ನಲ್ವ, ಅದರ ಜೊತೆಗೇ ಫಾಲ್ ಎಲ್ಲ ತಂದಿದ್ದೆ.
ಮೊನ್ನೆ ಏನು ಸ್ಯಾರೀಸ್ ತೋರಿಸಿದ್ದೆ, ಅದಕ್ಕೆ ಇನ್ನೊಂದೆರಡಕ್ಕೆಲ್ಲ ಫಾಲ್ ತೊಗೊಂಡು ಬಂದಿದ್ದೀನಿ, ಮನೆಯಲ್ಲೇ ಹಾಕ್ಕೊಳ್ಳೋಣ ಅಂತ. ಇದಕ್ಕೆ ಇದು ಆಮೇಲೆ ಅದರ ಬಿಟ್ಟು ಇನ್ನೊಂದೆರಡು ಸ್ಯಾರಿ ಕೂಡ ಕೊಟ್ಟಿದ್ದೀನಿ ಸ್ಟಿಚ್ ಮಾಡೋಕ್ಕೆ. ಇದು ಈ ರೀತಿದೊಂದು ರೇಷ್ಮೆ ಸ್ಯಾರಿ, ಈ ರೀತಿ ಬರುತ್ತೆ. ಇದಕ್ಕೇನಾಯಿತು ಅಂತಂದರೆ ಬಾರ್ಡರ್ ಫಾಲು ಸ್ವಲ್ಪ ಅಗಲಕ್ಕಿದೆ, ಇದನ್ನ ನಾವು ಫೋಲ್ಡ್ ಮಾಡಬೇಕು, ಇಲ್ಲಾಂದರೆ ಕಟ್ ಮಾಡಿ ಹಾಕಬೇಕು. ಬೈ ಚಾನ್ಸ್ ಕಲರ್ ಏನಾದರೂ ಫೇ ಬಿಟ್ಟರೆ ವಾಶ್ ಮಾಡಿದಾಗ ಅಂತ ಹಂಗೆ ಹೇಳಿದ್ರು ಟೈಲರಿಂಗ್ ಶಾಪ್ನವರು. ನೋಡಬೇಕು ಏನು ಮಾಡೋದಂತ. ಇಷ್ಟು ಇದಾಗತ್ತೆ.
ಜಾಸ್ತಿ ಆಗುತ್ತೆ. ಹಾಗಾಗಿ ಇಲ್ಲಿ ಕಟ್ ಮಾಡೋದಾ ಅಥವಾ ಅದನ್ನೇ ಫೋಲ್ಡ್ ಮಾಡಿ ಹಾಕ್ಲಾ ಏನು ಅಂತ ನೋಡಬೇಕು. ಇದು ಇದಕ್ಕೆ ಇದರದ್ದು ಬ್ಲೌಸ್ ಕೂಡ ವರ್ಕ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಸ್ಯಾರಿ. ನೆಕ್ಸ್ಟು ಇನ್ನೂ ಒಂದು ಸ್ಯಾರಿ, ಇದನ್ನು ಕೂಡ ನಾನು ತೋರಿಸಿದ್ದೆ, ಇದು ಕೂಡ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಲಿಚಿ ಸಿಲ್ಕ್ ಅಂತ ಬರುತ್ತಲ್ವ ಅದು, ಈ ರೀತಿ ಸ್ಯಾರಿ, ಈ ರೀತಿ ಪಲ್ಲು ಮತ್ತು ಈ ರೀತಿ ಬ್ಲೌಸ್ ಪೀಸು, ಇದನ್ನು ಕೂಡ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಇದಕ್ಕೆಲ್ಲ ಫಾಲ್ ಎಲ್ಲ ನಾನೇ ಹಾಕ್ಕೊಳ್ಳೋಣ ಅಂತ ಸೈಡ್ ಸೈನ್ ಸ್ಟಿಚ್ ಮಾಡಿ ಫಾಲೆಲ್ಲ ನಾನೇ ಹಾಕ್ಕೊತೀನಿ. ಕುಚ್ಚು ನೋಡಬೇಕು ಹಾಕ್ಕೊಳ್ಳೋದು ಅಥವಾ ರೆಡಿಮೇಡ್ ತಂದು ಸ್ಟಿಚ್ ಮಾಡ್ತೀನ ಏನು ಅಂತ. ಇದು ಒಳಗಡೆದಷ್ಟೇ, ಹಂಗಾಗಿ ನಿಮ್ಗೆ ಹಂಗೆ ಕಾಣಿಸ್ತಾ ಇದ್ದೆ. ಒಂದು ನಿಮಿಷ ಇರಿ, ತೋರಿಸಿದ್ದೀನಿ ಈ ಸೀರೆ ಕೂಡ ಡೀಟೇಲ್ ಆಗಿ, ಬಟ್ ಇಷ್ಟೊಂದೆಲ್ಲ ಓಪನ್ ಮಾಡಿ ತೋರಿಸಿಲ್ಲ ಅನ್ಸುತ್ತೆ. ಈ ರೀತಿ ಸಿಲ್ವರ್ ಕಲರ್ ಲೈನ್ಸ್ ಇದೆ. ಬ್ಲೌಸ್ ಬಂದ ಮೇಲೆ ಒಟ್ಟಿಗೆನೇ ಇನ್ನೊಂದು ಸಲ ನೀಟಾಗಿ ತೋರಿಸ್ತೀನಿ, ಆವಾಗ ಗೊತ್ತಾಗುತ್ತೆ ಹೆಂಗಿದೆ ಏನು ಅಂತ. ಇದೆಲ್ಲ ತುಂಬ ಮುಂಚೆ ತೊಗೊಂಡಿರೋದು, ನಾನು ಸ್ಟಿಚ್ ಮಾಡಿರಲಿಲ್ಲ, ಅದಕ್ಕೆ ಈ ಫಾಲು ಇದಿಲ್ಲಿ ಗ್ರೀನ್ ಕಲರ್ ಇದ್ರೂ ಒಳಗಡೆ ನೋಡಿ ಇದೇ ಥರ ಬಂದಿದೆ. ಹಾಗಾಗಿ ಇದಕ್ಕೆ ಇದೇ ಕಲರ್ ಫಾಲ್ ತಂದಿದ್ದೀನಿ. ಎಲ್ಲ ಕೂಡ ರೆಡಿ ಟು ಯೂಸ್ ತೊಗೊಂಡು ಬಂದಿದ್ದೀನಿ, ಯಾವುದನ್ನು ಮತ್ತೆ ವಾಶ್ ಮಾಡಿ ಎಲ್ಲ ಹಾಕಲ್ಲ ನಾನು, ಚೆನ್ನಾಗೇ ಬರುತ್ತೆ, ಏನಾಗಲ್ಲ. ನೆಕ್ಸ್ಟು ಈ ಸ್ಯಾರಿ ಕೂಡ ತೋರಿಸಿದ್ದೆ ನೋಡಿ, ಸಾಫ್ಟ್ ಸ್ಯಾರಿ ಅಂತ. ಇದಕ್ಕೆ ಈ ಫಾಲ್ ತಂದಿದ್ದೀನಿ. ಇದಕ್ಕೆಲ್ಲ ಅವರು ಈ ರೀತಿ ಬ್ಲ್ಯಾಕ್ ಥ್ರೆಡ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಬಿಚ್ಚಿಬಿಟ್ಟು ಮತ್ತೆ ಬೇಬಿ ಪಿಂಕ್ ಥ್ರೆಡ್ಡಲ್ಲಿ ನಾನೆಲ್ಲ ಕಟ್ಟಬೇಕು. ನೋಡಬೇಕು ಇವಿಷ್ಟು ಎಲ್ಲ ಯಾವಾಗ ರೆಡಿ ಮಾಡ್ತೀನಿ ಏನು ಅಂತ. ಸದ್ಯಕ್ಕೆ ಇವಿಷ್ಟು ಮಾಡೋದು ಪೆಂಡಿಂಗ್ ಇದೆ. ಬ್ಲೌಸ್ ಬರೋಷ್ಟೊಳಗಾದ್ರೂ ನಾನು ಇದೆಲ್ಲವನ್ನು ಕೂಡ ಮಾಡಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ನಾಲ್ಕು ಸ್ಯಾರಿಗೆ ಹಾಂ ನಾಲ್ಕು ಸ್ಯಾರಿಗೆ ಫಾಲ್ ಹಾಕಿ ಎಲ್ಲ ಮಾಡೋದಿದೆ, ಮಾಡ್ತೀನಿ. ನಾಳೆಯಿಂದ ಅದೇ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೈಡ್ ಸ್ಟಿಚ್ ಮಾಡಿ ಫಾಲ್ ಹಾಕಿ ಎಲ್ಲ ರೆಡಿ ಮಾಡಬೇಕು. ಬ್ಲೌಸ್ ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅಷ್ಟರೊಳಗೆ ಇದನ್ನು ಮಾಡಿ ಮುಗಿಸ್ತೀನಿ ಅಷ್ಟೇ. ಒಂದು ಸಾರಿ ಇವಾಗಲೇ ಸ್ಟಿಚ್ ಮಾಡಿದೆ. ಆ್ಯಕ್ಚುಲಿ ತುಂಬ ನುಗ್ಲು ಬಿಡ್ತಾ ಇತ್ತು, ಹಂಗಾಗಿ ಸೈಡ್ ಕಟ್ ಮಾಡೋಣ ಅಂತ ಮಾಡಿದೆ. ಅದಾದಮೇಲೆ ಸೈಡ್ ಸ್ಟಿಚ್ ಮಾಡಿದ್ಮೇಲೆ ಫಾಲು ಒಂದು ಹಾಕ್ಬಿಡೋಣ ಅಂತ ಈ ರೀತಿ ಫಾಲ್ ಹಾಕಿನೂ ರೆಡಿ ಆಯಿತು. ಹಾಗಾಗಿ ಇವತ್ತು ನೈಟೇ ಒಂದು ಸ್ಯಾರಿ ರೆಡಿ ಮಾಡಿಕೊಂಡೆ. ನಾಳೆ ಅಷ್ಟರಲ್ಲಿ ಇನ್ನೊಂದೆರಡು ಮಾಡಿ ಮುಗಿಸ್ಬಿಡ್ತೀನಿ. ಬ್ಲೌಸ್ ಬರೋ ತನಕ ಮತ್ತೆ ವೆಯ್ಟ್ ಮಾಡಲ್ಲ, ಇನ್ನೊಂದೆರಡು ಸಪ್ರೇಟ್ ಬೇರೆ ಬ್ಲೌಸ್ ಪೀಸ್ ಇದೆ, ಅದನ್ನಾದರೂ ಸ್ಟಿಚ್ ಮಾಡ್ತೀನಿ. ಇವಾಗ ಒಂದು ಸ್ಯಾರಿ ರೆಡಿ ಆಯಿತು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಬೆಳಗ್ಗೆಯ ತಿಂಡಿಗೆ ದೋಸೆ ಮಾಡಿದ್ದೀನಿ. ಇವತ್ತು ಚೆನ್ನಾಗಿ ಪರ್ಮೇಟ್ ಆಗಿತ್ತು, ಸ್ವಲ್ಪ ಬೇಗನೆ ರುಬ್ಬಿ ಇಟ್ಟಿದ್ದೆ. ಹಾಗಾಗಿ ದೋಸೆ ಮೇಲ್ಗಡೆ ಚಟ್ನಿ ಪುಡಿ ಹಾಕಿ ತುಪ್ಪ ಹಾಕ್ಕೊಂಡು pudi dosa ಮಾಡ್ಕೊಂಡಿದ್ದೀನಿ. ಜೊತೆಗೆ ರಾತ್ರಿ ಮಾಡಿರುವಂತಹ ಪಲ್ಯ, ಬೀಟ್ರೂಟ್ ಪಲ್ಯ ಕೂಡ ಇತ್ತು, ಅದ್ರ ಜೊತೆಗೆ ಮ್ಯಾಚ್ ಮಾಡ್ತಾ ಇದ್ದೀನಿ. ಚಟ್ನಿ ಪುಡಿ ಒಂದು ಇದ್ಬಿಟ್ರೆ ಬೇರೆ ಏನೂ ಬೇಕಾಗಲ್ಲ, ಬಟ್ ಬೇಕಾದರೆ ಅದಿದೆ ಅಂತ ಮತ್ತೇನು ಚಟ್ನಿ ಏನೂ ಮಾಡಲಿಲ್ಲ. ಇದರೊಟ್ಟಿಗೆ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.